ನಮಸ್ತೆ ರೈತ ಬಾಂಧವರೇ, ಹಾಸನ ತಾಲೂಕು ಸಾಲಗಾಮೆ ಹೋಬಳಿ ಒಮ್ಮಗೋಡ್ನಹಳ್ಳಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ್ ಎಂಬ ರೈತರು ನಮ್ಮ ಗೋಲ್ಡನ್ ಸಾಯಿಲ್ ಕಂಪನಿಯ ಗೊಬ್ಬರಗಳನ್ನು ಹಾಗೂ ಸ್ಪ್ರೇಗಳನ್ನು ಉಪಯೋಗಿಸಿ ಬೆಳೆದಂಥ ಶುಂಠಿ ಬೆಳೆ, ಎಂಬತ್ತೈದು ದಿನದ ಶುಂಠಿ ಬೆಳೆ, ಎರಡು ಸಲ ಡ್ರಂಚಿಂಗು ಮತ್ತು ಎರಡು ಸಲ ಸ್ಪ್ರೇ ಮಾಡಿದ್ದಾರೆ. ನೋಡಿ ರೈತ ಬಾಂಧವರೇ, ಬ್ರಾಂಚಸ್ಗಳು ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಅಕ್ಕಪಕ್ಕ ರೈತರು ಎಲ್ಲ ಸಹ ತುಂಬ ಚೆನ್ನಾಗಿ ಬಂದಿದೆ, ನಮ್ಮ ಕಂಪ್ನಿ ಬಗ್ಗೆ ಮತ್ತು ಪ್ರಾಡಕ್ಟ್ ಬಗ್ಗೆ ತುಂಬ ಕೇಳ್ತಾ ಇದ್ದಾರೆ. ನೋಡಿ, ಇದಕ್ಕೆ ಎರಡು ಡ್ರಂಚಿಂಗು, ಎರಡು ಸಲ ಸ್ಪ್ರೇ ಮಾಡಿರೋದು. ನೋಡಿ ಬ್ರಾಂಚಸ್ಗಳು ಯಾವ ಥರ ಬಂದಿದೆ ಅಂತ. ಬೇಕಾದ್ರೆ ಇವರು ಕಸ್ಟಮರ್ ಫೀಲ್ಡ್ ವಿಸಿಟಿಗೆ ಬಂದಂಥ ಸಂದರ್ಭದಲ್ಲಿ ಮಾಡಿದಂಥ ವೀಡಿಯೋಗಳು. ಅವರು ಕಸ್ಟಮರು ಗ್ರಾನೈಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರು ಸಿಕ್ಕಿಲ್ಲ. ಬೇಕಾದ್ರೆ ಕಸ್ಟಮರ್ ನಂಬರು ಸಹ ಕೊಡ್ತೀವಿ. ನೋಡಿ ಯಾವ ಥರ ಬ್ರಾಂಚಸ್ ಬಂದಿದೆ ಅಂತ. ಇದಕ್ಕೆಲ್ಲ ಗೋಲ್ಡನ್ ಸಾಯಿಲ್ ಕಂಪ್ನಿಯ ಉತ್ಪನ್ನಗಳೇ ಸಾಕ್ಷಿ. ಬೇಕಾದ್ರೆ ನೀವು ಬಂದು ಈ ತೋಟ ವಿಸಿಟ್ ಮಾಡ್ಬೋದು. ತುಂಬ ಸೂಪರಾಗಿ ಬಂದಿದೆ. ಎಂಬತ್ತೈದು ದಿನ ಕ್ರಾಪು. ಹ್ಞೂ ನೋಡಿ ರೈತ ಬಾಂಧವರೇ, ಶುಂಠಿ ಯಾವ ಥರ ಇದೆ ಅಂತ.
ಗೋಲ್ಡನ್ ಸಾಯಿಲ್ ಜೈವಿಕ ದ್ರವಗೊಬ್ಬರ ಮತ್ತು ಸ್ಪ್ರೇಗಳಿಂದ ಉತ್ತಮ ಗುಣಮಟ್ಟದ ಶುಂಠಿ ಬೆಳೆಯನ್ನು ಬೆಳೆಯಬಹುದಾಗಿದೆ. ಇಂದು ರಾಸಾಯನಿಕಗಳನ್ನು ಬಳಸಿ ಭೂಮಿಯ ಫಲವತ್ತತೆ, ಮಣ್ಣಿನ ಜೀವಿಗಳ ಆರೋಗ್ಯ ಮತ್ತು ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡಿಕೊಳ್ಳುವುದರ ಬದಲು ಜೈವಿಕ ದ್ರವಗೊಬ್ಬರ ಗೋಲ್ಡನ್ ಸಾಯಿಲ್ ಮತ್ತು ಬಯೋಸ್ಟಿಮ್ಯುಲೆಂಟ್ಸ್ ಸ್ಪ್ರೇಗಳನ್ನು ಬಳಸಿ ಉತ್ತಮ ರೀತಿಯಲ್ಲಿ ಉತ್ತಮ ಗುಣಮಟ್ಟದಲ್ಲಿ ಶುಂಠಿ ಬೆಳೆಯನ್ನು ಬೆಳೆಯಬಹುದಾಗಿದೆ. ಹೆಚ್ಚಿದ ಮರಿ ಸಂಖ್ಯೆಗಳು, ಉತ್ತಮ ಬೆಳವಣಿಗೆ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿಯನ್ನು ಪಡೆಯಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಪೇಜ್ಗಳಲ್ಲಿ ನೀವು ಎಲ್ಲ ರೀತಿಯ ತರಕಾರಿ ಬೆಳೆಗಳು, ಅಡಿಕೆ ಬೆಳೆಗಳು, ಹಣ್ಣಿನ ಬೆಳೆಗಳು ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿದ್ದು, ಉತ್ತಮ ಗುಣಮಟ್ಟದಲ್ಲಿ ಕಡಿಮೆ ಖರ್ಚಿನಲ್ಲಿ ಬೆಳೆ ಬಂದಿರುವ ಬಗ್ಗೆ ರೈತರೇ ಮಾಹಿತಿಯನ್ನು ನೀಡುತ್ತಿದ್ದಾರೆ. ಅನೇಕ ರೈತರೇ ತಾವೇ ಸ್ವತಃ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಕಳಿಸಿರುವಂಥ ವಿಡಿಯೋಗಳು ಕೂಡ ಇದ್ದಾವೆ.